ಸಿಕ್ಕಾಪಟ್ಟೆ ರೇಟು, ವೆರೈಟೀಸ್ ಚೆನ್ನಾಗಿದೆ ಆ್ಯಂಡ್ ಎಕ್ಸ್ಪೀರಿಯನ್ಸ್ ಸೂಪರ್ ಆಗಿದೆ.
ಏನೆಲ್ಲ ಲೋಯೆಸ್ಟ್ ಪ್ರೈಸ್ ಹೈಯೆಸ್ಟ್ ಪ್ರೈಸ್ ಏನೆಲ್ಲ ಪ್ರೈಸ್ ಜಾಸ್ತಿ ಇದೆ?
ಸಿ ಏನಂತಂದರೆ ಏನೇ ನೀವು ಹೋಗಿ ಕೇಳಿದ್ರು ಎಲ್ಲ ಮೂವತ್ತು ಸಾವಿರ ನಲ್ವತ್ತು ಸಾವಿರ ಅಂತಲೇ ಹೇಳ್ತಾ ಇದ್ದಾರೆ. ಯಾರೂ ನಿಮಗೆ ಕಡಿಮೆ ರೇಟ್ ಹೇಳ್ತಾನೆ ಇಲ್ಲ. So probably like people who are coming with three thousand five thousand ಬಜೆಟ್ಗಂತೂ ಯಾರಿಗೂ ಏನೂ ಇಲ್ಲ ಇಲ್ಲಿ. ಸೊ ನಿಮಗೆ ಚೆನ್ನಾಗಿ ಇಲ್ಲ, ತ್ರೀ ತೌಸಂಡ್ ಫೈವ್ ತೌಸಂಡ್ ಅಲ್ಲ ಏನಿಲ್ಲ, starts only with ten thousand.
Minimum three thousand minimum three thousand ಇದೆಯಾ
So obviously affordable pricing ಇಲ್ಲ ಅಂತ ಅನ್ನಿಸ್ತು. ಮೇ ಬಿ ಆ ಪ್ರೈಸಿಂಗ್ ಕಡಿಮೆ ಮಾಡಿದ್ರೆ ಆ್ಯಂಡ್ ಕಲೆಕ್ಷನ್ಸ್ ತುಂಬ ಚೆನ್ನಾಗಿದೆ, ವೆರೈಟೀಸ್ ಇದೆ. So we really enjoyed. Thank you. Pricing ಕಡಿಮೆ ಮಾಡಿದ್ರೆ
ನಾನು ಏನಂತ ಹೇಳಿ,
ಮಾತಾಡ್ಬಿಡಿ.
ಮೇಡಮ್? ಇತ್ತೀಚಿನ ದಿನಗಳಲ್ಲಿ ಎ ಅಂತ ಬಂದಮೇಲೆ ಅಂತೂ ಎ ಎ ಬಂದಮೇಲೆ ಎಲ್ಲೋ ನಿಜವಾದ ಕೈ ಬರಹ ಎಫೆಕ್ಟ್ ಆಗುತ್ತಾ ಇದೆ.
ಸಾರಿ, ಕೈ ಬರ ಒಂದು ಆರ್ಟ್ ಏನಿದೆಯಲ್ಲ, ಯಾವುದೇ ಒಂದು ಎ ಐ ಆಗಿರಲಿ, ಯಾವುದೇ ಥರದ್ದು ಏ ಯಾವುದೂ ರಿಪ್ಲೇಸ್ ಮಾಡೋಕ್ಕಾಗೋದಿಲ್ಲ. ಯಾಕಂದರೆ ಇವರು ಆರ್ಟಿಸ್ಟ್ ಕೊಡುವಂಥ ಒಂದು ಎಮೋಷನ್ಸ್ ಆಗಿರಲಿ ಅಥವಾ ಅವ್ರು ಕೊಡೋವಂಥ ಒಂದು ಡೀಟೇಲಿಂಗ್ ಆಗಿರಲಿ, ಎ ಐ ಕೊಡೋದಕ್ಕಾಗಲ್ಲ. It's
ಇಲ್ಲ, A I is actually bad. ಅದು ಎಲ್ಲ
A I is not good. ನಾ A I is not good ಅಂತ ಅಲ್ಲ, it depends ನೀವು ಯಾವ ಥರ ಯೂಸ್ ಮಾಡ್ತೀರ. ನೀವು ಆರ್ಟಿಸ್ಟ್ಗಳನ್ನ ಎ ಐ ರಿಪ್ಲೇಸ್ ಮಾಡೋಕೆ ಹೋಗ್ತೀರಾ ಅಂದರೆ that's not good. ಯಾಕಂದರೆ ಆರ್ಟಿಸ್ಟ್ ಅವ್ರು ಕೊಡೋ ಅವ್ರು ಇವಾಗ ನಾನೊಂದು ಸ್ಟೋರಿ ಕೇಳಿದೆ ಒಂದು ಆರ್ಟ್ ಆರ್ಟಿಸ್ಟ್ ಹತ್ರ, ಅವರೊಂದು ಪೇಂಟಿಂಗ್ ಮಾಡಿದ್ದಾರೆ. There like ಒಂದು ಎಮೋ ಒಂದು ಮನುಷ್ಯನ ಎಮೋಷನ್ಸ್ ಹೇಗೆ ಅವರಲ್ಲಿ ಒಂದು ಮಿಕ್ಸ್ಡ್ ಎಮೋಷನ್ಸ್ ಆಗಿರ್ಬೋದು, ಅವರಲ್ಲಿರೋ ಒಂದು ಒಂದು ಬೇಜಾರು ಅದು ಇದು ಎಷ್ಟು ನೀಟಾಗಿ ಅವರು ಅದ್ರಲ್ಲಿ ತೋರಿಸಿದ್ದಾರೆ ಅಂದರೆ ಪೇಂಟಿಂಗಲ್ಲಿ ಆ ಎಮೋಷನ್ಸು ಎ ಐ ಅಂತ ತೋರ್ಸೋಕ್ಕಾಗೋದೇ ಇಲ್ಲ.
ಇತ್ತೀಚಿನ ದಿನಗಳಲ್ಲಿ ಫ್ಲೆಕ್ಸು ಬ್ಯಾನರ್ಗಳಂತ ಬಂದಮೇಲೆ ಎಲ್ಲೋ ಗೋಡೆಗಳನ್ನು ಬರಹಗಳು, ಎಲ್ಲೋ ಮ್ಯೂರಲ್ ಪೇಂಟ್ಸ್ಗಳು, ಅವೇರ್ನೆಸ್ ಮ್ಯೂರಲ್ ಮ್ಯೂರಲ್ ಪೇಂಟ್ಸ್ಗಳೆಲ್ಲೋ ಕಡಿಮೆ ಆಗ್ತಿದೆ ಅನ್ಸುತ್ತಲ್ಲ.
ಹೌದು ಸರ್, ಅದು ಕರೆಕ್ಟ್ ಕಡಿಮೆ ಆಗ್ತಾ ಇದೆ. ಆ್ಯಕ್ಚುಲಿ ಅದನ್ನು ಸ್ಟಾಪ್ ಮಾಡಬೇಕು. ಪ್ರಾಬಬ್ಲಿ ಇಂಥದಕ್ಕೆ ಎನ್ಕರೇಜ್ ಮಾಡಿದ್ರೆ ಇವ್ರಿಗೂ ಒಂದು ಇದಾಗುತ್ತೆ, ನಮಗೂ ಅವೇರ್ನೆಸ್, ನಮ್ಮ ಒಂದು ಕಲ್ಚರ್ ಇರ್ಬೋದು, ನಮ್ಮ ಹೆರಿಟೇಜ್ ಇರ್ಬೋದು, ಅದು ನಮ್ಮ ನೆಕ್ಸ್ಟ್ ಜನ್ರೇಷನ್ಗೆ ಗೊತ್ತಾಗುವಂಥ ಚಾನ್ಸಸ್ ಇದೆ. ಬಟ್ ಇವಾಗ ಅದು ಇಲ್ಲವೇ ಇಲ್ಲ. ಎಲ್ಲಿ ನೋಡಿದ್ರೆ ಬರೀ ಫ್ಲೆಕ್ಸ್ಗಳು ನೋಡ್ತೀರಾ, ಹೋರ್ಡಿಂಗ್ ನೋಡ್ತೀರಾ, ಈ ಥರ ಕಲೆಗಳೆಲ್ಲ ಡಿಮಿನಿಷ್ ಆಗ್ತಿದೆ. Somebody has to you know I mean all of us join together and ಎಲ್ಲರೂ ಇದಕ್ಕೆ ಹೆಲ್ಪ್ ಮಾಡಬೇಕು. I mean work
ಟ್ಯಾಲೆಂಟ್ನ ಎಂಕರೇಜ್ ಮಾಡ್ತಾ ಹೋಗಬೇಕು ನಾವು ಆರ್ಟಿಸ್ಟ್ಗಳು.
ಎಲ್ಲೋ primary school, higher primary school ಅಲ್ಲೆಲ್ಲ ಕೂಡ ಮಕ್ಕಳಿಗೆಲ್ಲ ಒಂದು ಸ್ವಲ್ಪ ನಾಲೆಜ್ ಇಂಪ್ರೂವ್ ಆಗುತ್ತೆ ಚಿತ್ರಕಲೆ.
yes sir.
ಹೌದು, ಅವ್ರನ್ನ ಮಕ್ಳುಗಳನ್ನ ನಾವಿಲ್ಲಿ ಕರ್ಕೊ ಎಸ್ಪೆಷಲಿ ಸ್ಕೂಲ್ ಅವರು ಟ್ರಿಪ್ಸ್ಗೆ ಅಂತ ರೆಸಾರ್ಟ್ಗಳಿಗೆ ಕರ್ಕೊಂಡು ಹೋಗೋದು ಬದಲು ಇಂಥ ಜಾಗಗಳು ಕರ್ಕೊಂಡು ಬಂದರೆ ಅವ್ರು ನೋಡ್ತಾರೆ. ಪೇಂಟಿಂಗ್ಸ್ಗಳು ನೋಡಿದಾಗ ಮಕ್ಳಿಗೆ ನಾಲೆಜ್ ಇನ್ಕ್ರೀಸ್ ಆಗಿ ಎಂಕ್ ಜಾಸ್ತಿ ಆಗ್ತಾ ಹೋಗುತ್ತೆ. ಆ್ಯಂಡ್ ಜೊತೆಗೆ ಅವ್ರಿಗೆ ಹಾಂ ಅವ್ರಿಗೊಂದು ಐಡಿಯಾ ಬರುತ್ತೆ, ಈ ಥರನೂ ಒಂದು ಪೇಂಟಿಂಗ್ಸ್ ಇದೆ ಅಂತ.
Culture ಬಗ್ಗೆ ಐಡಿಯಾ ಬರುತ್ತೆ.
ನನಗೂ ಗೊತ್ತಿರಲಿಲ್ಲ ಎಷ್ಟೊಂದು ಇವಾಗ ಸ್ಟೋನ್ ಕಾರ್ವಿಂಗ್ಸ್ಗಳಿದೆ, ಮತ್ತು ಅದೇನೋ ಪತ್ತು ಚಿತ್ರ ಅಂತೆ, ನನಗೆ ಅದು ಯಾವುದೂ ಗೊತ್ತೇ ಇರಲಿಲ್ಲ. ಇವತ್ತು ಗೊತ್ತಾಯಿತು ನನಗೆ ಇಷ್ಟೊಂದು ಪೇಂಟಿಂಗ್ಸ್, ಇಷ್ಟೊಂದು ಫಾರ್ಮ್ಸ್ ಆಫ್ ಪೇಂಟಿಂಗ್ಸ್ ಇದೆ ಅಂತ ಇವತ್ತೇ ಗೊತ್ತಾಗಿತ್ತು.
I think ಇದು ಜಾಸ್ತಿ ಬರಬೇಕು.
ಸೊ ಮಕ್ಳುಗಳನ್ನ ನಾವು ಕರ್ಕೊಂಡು ಬಂದರೆ ತುಂಬ ಇಂಪ್ರೂವ್ ಆಗುತ್ತೆ ಮಕ್ಳಿಗೆ ನಾಲೆಜ್ ಆಗಿಲ್ಲ.
ಮಕ್ಕಳು ಈ ಎಜುಕೇಷನ್, ಶೈಕ್ಷಣಿಕವಾಗಿ ಎಜುಕೇಷನ್ ವಿಚಾರ ಹೋದ್ರೆ ಸರ್ಕಾರ ಆಗಿರ್ಬೋದು, ಪೇರೆಂಟ್ಸ್ಗಳೆಲ್ಲ ಮಕ್ಕಳ ಮೇಲೆ ಯಾವ ಥರ ಸಪೋರ್ಟ್ ಇದು ಆಗಿರ್ಬೇಕು?
ಮಕ್ಕಳು ಇವಾಗ ನೋಡಿ, ನಮ್ಮ ಇಂಡಿಯನ್ ಇಂಡಿಯನ್ ಅಂತ ಹೇಳೋಕ್ಕೋಗಲ್ಲ, ಬೇಸಿಕಲಿ ಆ ಮಿಡಲ್ ಕ್ಲಾಸ್ ಅಂತ ಬಂದಾಗ ಅವರಲ್ಲಿ ಏನಿದೆ, ಮಕ್ಕಳು ಬೇ ಏನೋ ಒಂದು ಏನಂತಾರೆ ಒಂದು ಸೆಟಲ್ಡ್ ಲೈಫಲ್ಲಿದ್ದರೆ ಅವ್ರ ಲೈಫ್ ಚೆನ್ನಾಗಿರುತ್ತೆ ಅಂತ ಒಂದೇ ಒಂದು ಪೇರೆಂಟ್ಸ್ ಯೋಚನೆ ಮಾಡ್ತಾರೆ ಹೊರತು ಅವ್ರನ್ನ ಯಾವ ಥರ ಅವರ ಒಂದು ಇಷ್ಟನ ಯಾರು ಕೇರ್ ಪೇರೆಂಟ್ಸ್ಗಳು ಜಾಸ್ತಿ ಯೋಚನೆ ಮಾಡೋಕ್ಕೋಗಲ್ಲ. ಯಾಕಂದ್ರೆ ಅವ್ರಿಗೆ ಬಂದಿರುವಂಥ ಒಂದು ವಾತಾವರಣ ಹೇಗೆ ಅಂದರೆ ಲೈಫಲ್ಲಿ ಸೆಟಲ್ಡ್ ಆಗಿರಬೇಕು ಅಷ್ಟೇ ಅಂತ. ಈ ಥರ ಅವ್ರಿಗೇನಂದರೆ ಆರ್ಟಿಸ್ಟ್ ಒಂದು ಹಾಬಿ ಥರ ಇರಲಿ, ಅದನ್ನೇ ಅವರು ಲೈಫ್ ಮಾಡ್ತಾ ಹೋದರೆ ಅವ್ರ ಲೈಫ್ ಹೇಗಿರುತ್ತೆ ಅನ್ನೋ ಒಂದು ಯೋಚನೆಲಿ ಪೇರೆಂಟ್ಸ್ ಇರ್ತಾರೆ. ನಾವು ಅದನ್ನು ರಾಂಗ್ ಅಂತಲೂ ಹೇಳೋಕ್ಕಾಗಲ್ಲ. ಹೇಗೆ ಅಂದರೆ it's it depends.
Looks for a stable job.
Stable job, ಪೇರೆಂಟ್ಸ್ಗಳು ಹೇಳೋದು ಒಂದು ಸ್ಟೇಬಲ್ ಜಾಬು ಅಥವಾ ಏನೋ ಒಂದು ಪ್ರಾಪರ್ ಆಗಿರೋ ರಿಸ್ಕಿ ಲೈಫ್ ಬೇಡ ಅನ್ನೋದು ಪೇರೆಂಟ್ಸ್ ಕೇಳ್ತಾ ಹೋಗ್ತಾರೆ. It depends upon us, ನಾವು ಯಾ ಹೇಗೆ ನಮ್ಮ ಒಂದು ಕಲ್ಚರ್ನ ನಾವು ಹೇಗೆ ಡಿಪ್ ಇನ್ಕ್ರೀಸ್ ಮಾಡ್ಕೋಗ್ತೀವಿ, what ever you call ಆ ಥರ.
Probably you should ask her because she is, a, I mean, ಅವ್ರಿಗೆ ಇದಿರುತ್ತೆ ಅಲ್ಲ ಅಲ್ಲ ಏನಂದ್ರೆ she has an experience, she still a student.
Parent. I am a parent. I am a parent. Uh, Hindi, English both will go. So as a parent I can think that ನಾ ಚೆನ್ನಾಗಿದೆ, ಸೆಟಲ್ ಜಾಬ್ ಇರಬೇಕಾಗಿದೆ, ಜೊತೆಗೆ ಈ ಥರ ಒಂದು ಕಲಾನೂ ಇರಬೇಕು ಎಲ್ಲರಿಗೂ.
ಇರಬೇಕು.
ಅದು ಆವಾಗನೇ ಅವ್ರಿಗಿಲ್ಲ ಅಂತ ಯಾವಾಗಲೂ ಮೊಬೈಲ್ ಎ ಐನೇ ಇರ್ತಾರೆ. ಇಲ್ಲ ಅಂತ ಈ ಥರ ಒಂದು ಆರ್ಟ್ ಏನು ಯೂಸ್ ಮಾಡ್ತಾರಂತ ಚೆನ್ನಾಗಿ ಅವ್ರ ಮೈಂಡ್ ಡೆವಲಪ್ ಆಗುತ್ತೆ, ಥಿಂಕಿಂಗ್ ಪವರ್ ಡೆವಲಪ್ ಆಗುತ್ತೆ. ಈ ಥರ ಸಂತೆ ವರ್ಷದಲ್ಲಿ ಒಂದು ಸರಿ ಇಲ್ಲ, ತುಂಬ ಸರಿ ಇರಬೇಕು. ಒಂದು ಸಲ ಫುಲ್ ಫುಲ್ ನಾವು ನೋಡೋಕ್ಕೆ ಆಗಿಲ್ಲ. ಬೆಳಗ್ಗೆಯಿಂದ ನಾವು ಇಲ್ಲೇ ಇದ್ದೀನಿ ಅನ್ನೋ ಫುಲ್ ಸಂತೆ ಇನ್ನೂ ಅರ್ಧನೂ ಬಂದಿಲ್ಲ, ಅರ್ಧವೂ ಇದೆ. ನಾವು ನಮ್ಗೆ ಹಂಗೆ ಫೀಲ್ ಆಗ್ತದೆ, ಏನ್ರಿ ಇದು ನಾವು ನೋಡೋಕ್ಕೆ ಫುಲ್ಲಾಗಿ ಮುಟ್ಸಿಲ್ಲ ಅಂತ.
ಬ್ಯಾಂಗ್ಳೂರ್ಲಿ ಕೆಲವೊಂದು ಮೇಳ, ಒಂದೊಂದು ಏರಿಯಾದಲ್ಲಿ ಒಂದು ಪುಸ್ತಕ ಮೇಳ, ಒಂದು ಅವರ ಬೇಳೆ ಮೇಳ, ಅದೊಂದು ಒಂದು ತ್ರೀ ಫೋರ್ ಫೈವ್ ಡೇಸ್ ಎಲ್ಲ ನಡೆಸ್ತಾರೆ.
ಎಸ್
ಬಟ್ ಪುಸ್ತಕ ಸಂತೆ ಅನ್ನೋದು ಒಂದೇ ದಿನಕ್ಕೆ ಮಾತ್ರ ಸೀಮಿತ ಆಗ್ಬಿಡುತ್ತೆ.
ಎಸ್ ಯಾಕೆ this
ಕರೆಕ್ಟ್ ಸರ್, ಇದು ವೆರಿ ಜೆನ್ಯೂನ್ ಕ್ವೆಶನ್. ಇದು ಒಂದು ದಿನಕ್ಕೆ ಯಾಕೆ ಮಾಡ್ತಾರೆ? ಅವರೇ ಮೇಳ ಅಂತಿಂಥದ್ದೆಲ್ಲ ಮೂರು ದಿನ ನಾಲ್ಕು ದಿನಕ್ಕೆ ಹೋಗ್ತಾರೆ. ಈ ಥರದ್ದು ಮಾತ್ರ ಯಾಕೆ ಒಂದು
ಜನ ತಿನ್ನಕ್ಕೆ ಇಂಟ್ರೆಸ್ಟ್ ಕೊಡ್ತಾರೆ ಹೊರತು ಈ ಥರದ್ಕೆಲ್ಲ ಇಂಟ್ರೆಸ್ಟ್ ಕೊಡಲ್ವಾ ಅನ್ನೋದು.
ಇದು probably ಎರಡು
one week in Palace Ground we can have it rather than having on this.
ಏನಾಗುತ್ತೆ ಅಂದರೆ
Then we can have one week, ten days.
ಇಲ್ಲ, ಎಷ್ಟೊಂದಿದೆ ಅಂದರೆ ನಮಗೆ ಬೆಳಗ್ಗೆಯಿಂದ ಬರ್ತಾ ಇದ್ದೀವಿ, ಇನ್ನೂ ಫುಲ್ ಕವರ್ ಮಾಡೋಕ್ಕಾಗ್ತಾ ಇಲ್ಲ.
Superb. ಹೌದು.
ಸೊ ಹಾಗಾಗಿ ಎರಡು ದಿನ ಮೂರು ದಿನ ಇದ್ದರೆ ಪ್ರಾಬಬ್ಲಿ ನೋಡೋದಕ್ಕೆ ಎಲ್ಲರಿಗೂ ಒಂದಿದೆ.
ಹೋಗ್ತಾ ಇದ್ರೆ
ಆ್ಯಂಡ್ ಎಲ್ಲರೂ ಇನ್ನು ಹರಿ ಲೈಕ್ ಇಲ್ಲಿ ನೋಡಿದ್ವಿ, ಅಲ್ಲಿ ನೋಡಿ, ಅಲ್ಲಿ ನೋಡಿ, ಒಂದು ಕಂಪ್ಲೀಟಾಗಿ ನಿಂತು ನೋಡ್ಕೊಳ್ಳೋದಕ್ಕೆ ಟೈಮ್ ಆಗ್ತಾ
Want to finish, arey, I, I may have left something, so let me go forward, let me go.
I need
ಏನಕ್ಕೆ ಅಂತ ಅಂದ್ರೆ ಇದೊಂದು ಒಂದೇ ರೋಡ್ ಇರೋದು, ಲೆಫ್ಟ್ ರೈಟ್ ಏನೂ ಇಲ್ಲ, ಬರೀ ಒಂದೇ ರೋಡ್.
Right.
ಎಲ್ಲದಕ್ಕೂ ಇಲ್ಲೇ ಕಂಜೆಕ್ಷನ್ ಆಗಿದೆ, ಎಲ್ಲದಕ್ಕೂ ವಯಸ್ಸಾಗೆಲ್ಲ ಬರ್ತಾರೆ.
Too congested. Huh, too congested.
sir, ಇಲ್ಲ, Road ಬಗ್ಗೆ ಏನಿಲ್ಲ. I think collections are so huge that you need time.
Yeah
So ಅದು ಒಂದು ದಿನಕ್ಕೆ ರೆಸ್ಟ್ರಿಕ್ಟ್ ಮಾಡಬಾರ್ದು. Probably two three days should be a right way of.
And ಇಲ್ಲಿರೋದು ಎಲ್ಲರೂ ಎಜುಕೇಟೆಡ್ ಒಂದು ಕ್ರೌಡ್ ಆಗಿರೋದ್ರಿಂದ you connect with people very much.
Yeah yeah it's a
ತುಂಬ ಕನೆಕ್ಟ್ ಆಗ್ತೀರಾ ಜ ಜನ.
ಆರ್ಟಿಸ್ಟ್ ಒಂದೊಂದು ಪೇಂಟಿಂಗ್ ಮಾಡೋಕ್ಕೆ ಎಷ್ಟು ten days, fifteen days, one month ತಗೊಳ್ತಾರೆ. ಆ ಒಂದು ಸೆಕೆಂಡ್ಲಿ ನೋಡಿಬಿಟ್ಟು ಆ ಚೆನ್ನಾಗಿದೆ ಹಂಗೆ ಹೋಗೋಕ್ಕೆ ನಮಗೆ ಮನ್ಸು ಕಷ್ಟಮಾಗಿದೆ. ಅದಕ್ಕೋಸ್ಕರ ಸ್ವಲ್ಪ ದೊಡ್ಡ day, ten days, fifteen days.
next Year ಏನಾರ ಚೇಂಜಸ್ ಮಾಡಿದ್ರೆ ಏನೆಲ್ಲ ಚೇಂಜಸ್ ಬದಲಾವಣೆ ಮಾಡಬೇಕು?
Yes, first somewhere in Palace Ground, Tripuravasini ದೊಡ್ಡ ಜಾಗ ಅಲ್ಲಿ ಮಾಡೋಣ. ಅದರಲ್ಲಿ at least minimum ten days ಇರಬೇಕು, ಫುಲ್ ಡೇ ಇರುತ್ತಂತೆ ಪರವಾಗಿಲ್ಲ, ಟಿಕೆಟ್ ಇಕ್ಕು. ಆವಾಗನ ಸೆಲೆಕ್ಟೆಡ್ ಕ್ರೌಡ್ ಬರ್ತಾರೆ, ಯಾರಿಗೂ ಇಂಟ್ರೆಸ್ಟ್ ಅವ್ರು ಬರ್ತಾರೆ. ಮಿನಿಮಮ್ ಟಿಕೆಟ್ ಚಾರ್ಜಸ್ ಇದೆ, ಬಂದು ನೋಡ್ತಾರೆ. ಆರ್ಟಿಸ್ಟ್ಗೂ ರೆಸ್ಪೆಕ್ಟ್ ಸಿಕ್ಕತ್ತೆ, ನಮಗೂ ಚೆನ್ನಾಗಿ ಕಾನ್ಸ್ ನೋಡೋಕ್ಕೆ ಸಿಕ್ಕತ್ತೆ.
ನ್ಯೂ ಆರ್ಟ್ಸ್ ನಮ್ಗೆ ಗೊತ್ತಾಗುತ್ತೆ, ಏನೇನು ಬಂದಿದೆ ಮಾರ್ಕೆಟಲ್ಲಿ ಅಂತ. ಇವಾಗ ಸ್ಯಾಂಡ್ ಆರ್ಟ್ ನೋಡಿದ್ದೀನಿ ಇವಾಗ ಇಲ್ಲಿ. ಸೊ ಲೈವ್ಲಿ ಫೋಟೋಸ್, ಯಾರು ಇಮ್ಯಾಜಿನ್ ಮಾಡೋಕ್ಕೆ ಆಗಲ್ಲ. ಈ ನೋ ಈ ಫೋ ಈ ಪೇಂಟಿಂಗ್ ನೋಡ್ಕೊಂಡು ನೋಡಿ ಯೋಚನೆ ಮಾಡ್ತಾ ಇದ್ದೀನಿ, ಅರೆ ಒಂದೊಂದು ಮನುಷ್ಯ ಹಂಡ್ರೆಡ್ ಪೀಪಲ್ ಅವ್ರು ಹಾಕಿದ್ದಾರೆ ಪೇಂಟಿಂಗಲ್ಲಿ.
ಮೊದಲಿಗೆ ಕಂಪೇರ್ ಮಾಡಿದರೆ ಇವಾಗ ಮೊದಲಿಗೆ ಕಂಪೇರ್ ಮಾಡಿದರೆ ಇವಾಗ ಚೆನ್ನಾಗಿದೆ.
ಹಾಂ,
ಕ್ರೌಡು ಈಸಿಲಿಯಾಗಿ ನಡ್ಕೊಂಡು ಹೋಗ್ಬೋದು. ನಾ ಒಂದು five five years back ಬಂದಿದ್ದೆ, ತುಂಬ ರಶ್ ಇತ್ತು crowd.
maintenance they have done main they have done a great job, good maintained. ಯಾರಿಗೂ ಬಿಟ್ಟಿಲ್ಲ, ಮೇಂಟೈನ್ಡ್ ಇದೆ, ಎಲ್ಲ ಇದೆ. ಅನ್ನ ಸ್ವಲ್ಪ ದೊಡ್ಡ ಜಾಗ ಅಲ್ಲಿ ಜಾಸ್ತಿ ದಿನಕ್ಕೆ ಇರಬೇಕಂತ.
ಇತ್ತೀಚಿನ ಚಿಲ್ಡ್ರನ್ಸ್ಗಳಲ್ಲಿ ಚಿತ್ರಕಲೆ ಬಗ್ಗೆ, ಆರ್ಟಿಸ್ಟ್ ಬಗ್ಗೆ ಏನೆಲ್ಲ ಬದಲಾವಣೆ ಆಗಬೇಕು ಪೇರೆಂಟ್ಸ್ಗಳಿಂದ ಆಗಿರ್ಬೋದು?
ಪ್ಯಾರೆಂಟ್ಸ್ಗೆ ಅದೇ, see, creativity is very very important. ಇಲ್ಲ ಅಂತ ಇವಾಗ ನೋಡಿ, ಯಾವಾಗ ಈ ಈ ಮೇಲೆ ಸಂತೆ ಬಿಟ್ಬಿಟ್ಟು ಆಚೆ ಹೋಗ್ಬಿಟ್ಟು ನೋಡಿ, ಮಕ್ಕಳೆಲ್ಲ ಹಂಗೆ ನೋಡ್ತಾರೆ, ಅವ್ರ ಮೇಲೇ ನೋಡಲ್ಲ. ಅವ್ರಿಗೇನನ್ನ ಅರ್ಥನೇ ಆಗಲ್ಲ ಏನಿದೆ ಏನಿಲ್ಲ ಅಂತ. ಅದಕ್ಕೆ ಪ್ರಾಕ್ಟಿಕಲ್ಲಿ ಇಲ್ಲಿ ಬಂದು ನೋಡ್ತಾರಂತ ಅವ್ರಿಗೆ ಲರ್ನ್ ಮಾಡ್ತಾರೆ, ಓಕೆ ಈ ಥರ ಪೇಂಟಿಂಗ್ ಮಾಡಬೇಕು. ಅವ್ರ mental growth and physical and ಡಿಪ್ರೆಷನಲ್ಲಿ ಹೋಗಲ್ಲ ಮಕ್ಕಳು. ಅದಕ್ಕೋಸ್ಕರನೇ ವೆರಿ ವೆರಿ ಇಂಪಾರ್ಟೆಂಟ್.
ಇತ್ತೀಚಿನ ದಿನಗಳಲ್ಲಿ ಫ್ಲೆಕ್ಸು ಬ್ಯಾನರಿಂದ ಎಲ್ಲೋ ಆರ್ಟಿಸ್ಟ್ಗಳಿಗೆ, ರಿಯಲ್ ಆರ್ಟಿಸ್ಟ್ಗಳಿಗೆಲ್ಲೋ ಒಂದು ಸ್ವಲ್ಪ.
ಇಲ್ಲ, ಇರಲಿ. ಸಿ, ಯಾರಿಗೆ ಇಂಟ್ರೆಸ್ಟ್ ಇದ್ದಾರಲ್ಲ ಅವ್ರು ಬರ್ತಾರೆ ನೋಡಿ. ಆವಾಗಲೇ ಎಷ್ಟು ಜನ ಬಂದಿದ್ದಾರೆ ಇಲ್ಲಿ, ಇಲ್ಲ ಅಂತ ಯಾರು ಬರ್ತಾರೆ?
Thank you.
Thank you.
ಮುಂದಿನ ವರ್ಷ ಚೇಂಜಸ್ ಏನೇನು ಮಾಡ್ಬೇಕು ಗೊತ್ತಾ?
ಬನ್ನಿ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.